ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು ಜಾತ್ರೆಯ part :two ಆಗಿರುತ್ತೆ. ನಾನು ಲಾಸ್ಟ್ ಲಾಸ್ಟ್ ವಾಗಲ್ಲಿ ಏನೂ ತೋರಿಸಿರ್ಲಿಲ್ಲ, ಯಾಕಂದರೆ ಮಳೆ ತುಂಬ ಬಂದಿತ್ತಲ್ವ, ಏನು ತೋರಿಸಿರ್ಲಿಲ್ಲ. ಹಂಗಾಗಿ ನೋಡಿ, ನೆಕ್ಸ್ಟ್ ಡೇ ಅಂದರೆ ಟೂ ಡೇಸ್ ಜಾತ್ರೆ ನಡೆಯುತ್ತೆ ನಮ್ಮೂರಲ್ಲಿ. ಜಾಸ್ತಿ ಏನು ಬಂದಿರಲಿಲ್ಲ, ಇವತ್ತೂ ಮಳೆನೇ ತುಂಬ ಇತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಂಗಡಿಗಳೆಲ್ಲ ಬಿದ್ದಿದ್ವು. ನೋಡಿ, ಬಂದ್ವಿ ದೇವಸ್ಥಾನಕ್ಕೆ, ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ಸುತ್ತಮುತ್ತ ಎಲ್ಲ ಪ್ರಸಾದ ಅದು ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಮೇಲೆ ಬಂದ್ವಿ. ಮೇಲೆ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಏನಪ್ಪ ಅಂದ್ರೆ ಈ ಜಾತ್ರೆಯಲ್ಲಿ ಎರಡು ದಿನ ಜಾತ್ರೆ ನಡೆಯುತ್ತೆ. ಎರಡು ದಿನವೂ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ. ರಾತ್ರಿ ಹೊತ್ತು ಮೆರವಣಿಗೆ ಎಲ್ಲ ಮಾಡ್ತಾರೆ. ಅದ್ರದ್ದು ನಾನು ಒಂದು ಕ್ಲಿಪ್ಸ್ ತೊಗೊಂಡಿದ್ದೀನಿ, ತಗೋ ನೋ ತೋರಿಸ್ತೀನಿ. ಬಟ್ ಮಳೆ ಬಂದ ಕಾರಣ ಯಾವುದೂ ನಡೀಲಿಲ್ಲ, ಸಿಂಪಲ್ಲಾಗಿ ಆಗೋಯಿತು. ದಾಸೋಹದ ದಾಸೋಹದ ಪ್ರಿಪ್ರೇಷನ್ ನಡೀತಿದೆ. ಇಲ್ಲಿ ಸಾಯಂಕಾಲ ನೋಡಿ ಎಲ್ಲರೂ ಹೋಗ್ತಿದ್ದಾರೆ. ಪಲ್ಲಕ್ಕಿ ಉತ್ಸವ ರಾತ್ರಿ ಸಿಂಪಲ್ಲಾಗಿ ನಡೀತೆ. ಅದೊಂದು ಕ್ಲಿಪ್ಸ್ ಇದೆ, ನೋಡ್ಕೊಂಡು ಬನ್ನಿ. ಈ ರೀತಿ ಇಡೀ ರಾತ್ರಿ ಬಸವಣ್ಣನ ಪಲ್ಲಕ್ಕಿ ಮೆರವಣಿಗೆ ಆಗುತ್ತೆ, ಮತ್ತು ಉತ್ಸವ ಆಗುತ್ತೆ, ಪುರವಂತಿಗೆ ಸೇವೆ ಕೂಡ ಆಗುತ್ತೆ. ಬಟ್ ಮಳೆ ಬಂದದ ಕಾರಣದಿಂದ ಎಲ್ಲನೂ ಸಿಂಪಲ್ಲಾಗಿ ಆಗ್ತಿದೆ. ತುಂಬಾ ಮಳೆ ಇತ್ತಲ್ವ, ಹಾಗಾಗಿ ಕೊನೆಗೆ ಬ ಗದ್ದಿಗೆ ಅಂತಿದೆ, ಅಲ್ಲೋಗಿ ಬಸವಣ್ಣನ ಸ್ಥಾಪನೆ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಅಂದ್ಕೊಂಡೋದ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ನನಗೆ ಆಗ್ತಿದ್ದೀರಾ, ತುಂಬಾ ಖುಷಿ ಇದೆ. Thank you so much. Thank you for watching. Love you all. ಹೀಗೆ ಸಪೋರ್ಟ್ ಮಾಡ್ತೀರಿ.